ಹೊಸ ವರ್ಷದ ಮೊದಲನೇ ದಿನ ಕಟೀಲು ದೇವಸ್ಥಾನಕ್ಕೆ ಹೋಗಿದ್ದೆವು. ಹಾಗೆ ಊಟ ಎಲ್ಲ ಮುಗಿಸಿ ಬರುವಾಗ ಚರ್ಮುರಿ ತಿಂದ್ರೇ ಒಂದು ಸಮಾಧಾನ. ಹಾಗೆ ಇವತ್ತು ನಾವಿಲ್ಲಿ ಪಾರ್ಕ್ ಮಾಡಿದ ಹತ್ರನೇ ಒಂದು ಚರ್ಮುರಿ ಸ್ಟಾಲ್ ಇತ್ತು. ಅಲ್ಲಿ ಚರ್ಮುರಿ ಟೇಸ್ಟ್ ಮಾಡುವಾಗ ಅವರು ಹೇಳಿದರು, ನಮ್ಮದೊಂದು ಸ್ಪೆಷಲ್ ಕುಲುಕಿ ಸರ್ಬತ್ ಇದೆ, ಅದನ್ನೊಮ್ಮೆ ಟ್ರೈ ಮಾಡಿ ಅಂತ. ಆಯಿತು ಅಂತ ಹೇಳಿದೆವು. ಇದು ಎಲ್ಲಿ ಅಂದರೆ ನಾವು ಗಾಡಿ ಪಾರ್ಕ್ ಮಾಡಿದ್ದು ದೇವಸ್ಥಾನದ ಎದುರಲ್ಲ, ಸ್ವಲ್ಪ ಮೇಲೆ ಹೋಗುವಾಗ ಬಸ್ ಸ್ಟ್ಯಾಂಡ್ ಇದೆ, ಅದರ ಎದುರುಗಡೆ ಇಲ್ಲಿ ಗಾಡಿ ಪಾರ್ಕ್ ಮಾಡಿದ್ದೆವು. ನಾವು ಕೂಡ ಇಲ್ಲಿಗೆ ಫಸ್ಟ್ ಟೈಮ್ ಬರೋದು. ಹಾಗೆ ಚರ್ಮುರಿ ಅಂತೂ ಸೂಪರ್ ಇತ್ತು. ಹಾಗೆ ಕುಲುಕಿ ಸರ್ಬತ್ ಟ್ರೈ ಮಾಡಲಿಕ್ಕೆ ಹೇಳಿದ್ರಲ್ವ, ಹಾಗೆ ಅವರು ಕುಲುಕಿ ಸರ್ಬತ್ ಮಾಡೋದನ್ನು ನಾವು ಕೂಡ ನೋಡ್ತಾ ಇದ್ವಿ. ತುಂಬ ಸ್ಪೆಷಲ್ ಆಗಿತ್ತು. ಕಟೀಲೇಶ್ವರಿ ಕುಲುಕಿ ಸರ್ಬತ್ ಅಂತ ಇಲ್ಲಿ ಬಸ್ ಸ್ಟ್ಯಾಂಡ್ ಎದುರುಗಡೆ ಒಂದು ಸ್ಟಾಲ್ ಇದೆ. ಹಾಗೆ ಒಂದು ಗ್ಲಾಸ್ ಇಟ್ಟರು, ಅದಕ್ಕೆ ಶುಗರ್ ಸಿರಪ್ ಹಾಕಿದರು. ಆನಂತರ ಅದಕ್ಕೆ ಒಂದು ಲೆಮನನ್ನು ಅದರ ಜ್ಯೂಸನ್ನೆಲ್ಲ ಹಿಂಡಿ ಹಿಂಡಿ ಹಾಕಿದರು. ಒಂದು ಪೂರ್ತಿಯಾದ ಲೆಮನನ್ನು ಹಾಕಿದರು. ಈ ಕುಲುಕಿ ಸರ್ಬತ್ತಲ್ಲಿ ಎರಡು ಫ್ಲೇವರ್ ಇದೆ ಅಂತೆ, ಒಂದು ಪೈನಾಪಲ್ ಹಾಗೇನೊಂದು ರಾ ಮಾವಿನಕಾಯಿದು. ಹಾಗೆ ನಾವು ಮಾವಿನಕಾಯಿದಾಗ್ಬೋದು ಅಂತ ಹೇಳಿದೆವು. ಹಾಗೆ ಅದಕ್ಕೆ ಒಂದು ಕಾಯಿ ಮೆಣಸು ಹಾಕಿದ್ರು, ಒಂದು ದೊಡ್ಡ ಐಸ್ ಪೀಸನ್ನು ಈ ರೀತಿ ಪುಡಿ ಪುಡಿ ಮಾಡಿ ಹಾಕಿದರು. ಆನಂತರ ಅವರ ಡಬ್ಬದಲ್ಲಿ ಈ ಕಾಯಿ ಮಾವಿನ ಕಾಯಿದು ಪೇಸ್ಟ್ ಥರ ಇತ್ತು, ಆ ಪೇಸ್ಟ್ ಹಾಕಿದರು. ಆನಂತರ ಇಲ್ಲಿ ಕಾಮಕಸ್ತೂರಿಯನ್ನು ನೀರಲ್ಲಿ ಹಾಕಿಟ್ಟಿದ್ದರು, ಅದನ್ನು ಕೂಡ ಒಂದು ಹಾಕಿದರು, ಒಂದು ಎರಡು ಸೌಟಷ್ಟು. ಅನಂತರ ಸ್ವಲ್ಪ ಉಪ್ಪು ಸೇರಿಸಿದರು. ಆನಂತರ ಈ ಗ್ಲಾಸನ್ನು ಇಟ್ಟು ನೋಡಿ, ಇದೊಂದು ಆಚೆ ಈಚೆ ಆಚೆ ತುಂಬ ಸಲ ಮಾಡಿದರು. ಅದನ್ನು ನೋಡುವುದೇ ಒಂದು ಖುಷಿ, ಕಣ್ಣಿಗೆ ಹಬ್ಬ ಅಂತ ಹೇಳ್ಬೋದು. ಆ ರೀತಿ ಮಾಡಿ ಕೊಟ್ಟರು. ಅದು ಆಚೆ ಈಚೆ ಮಾಡೋದೊಂದು ಸ್ವಲ್ಪ ವಿಡಿಯೋ ಮಿಸ್ ಆಗಿದೆ. ಹಾಗೆ ಯಜಮಾನರು ಕುಡಿದು ತುಂಬ ಟೇಸ್ಟ್ ಅಂತ ಹೇಳಿದರು. ನನಗೂ ಅವರು ಕುಡಿಯುವಾಗ ಆಸೆ ಆಯಿತು. ಹಾಗೆ ಇನ್ನೊಂದು ಸ್ಟ್ರಾ ತಗೊಂಡು ನಾನು ಟೇಸ್ಟ್ ಮಾಡಿದ್ದೆ, ಸಖತ್ ಸೂಪರ್ ಆಗಿತ್ತು. ಒಮ್ಮೆ ಟ್ರೈ ಮಾಡಲೇಬೇಕು. ನೀವೇನಾದರೂ ಕಟೀಲು ದೇವಸ್ಥಾನ, ಕಟೀಲು ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಬಂದರೆ ಬಸ್ ಸ್ಟ್ಯಾಂಡ್ ಎದುರಿರುವ ಕಟೀಲೇಶ್ವರಿ ಕುಲ್ಕಿ ಸರ್ಬತ್ತನ್ನು ಟ್ರೈ ಮಾಡಿ. ಹಾಗೆಯೇ ಅವರು ಕೊಡುವಂಥ ಮಾವಿನಕಾಯಿ ಕೆಣ್ಣೆ ಎಲ್ಲ ಹಾಕಿ ಸೂಪರ್ ಇತ್ತು. ಹಾಗೆಯೇ ಚರ್ಮುರಿ ಡಿಫ್ರೆಂಟಾಗಿ ಟೇಸ್ಟ್ ಇತ್ತು. ಹಾಗೆ ಬೇರೆ ಬೇರೆ ರೀತಿಯ ಫ್ಲೇವರಿನ ಅವಿಲ್ ಮಿಲ್ಕ್ ಕೂಡ ಇದೆ.